ಒಂದು ಮೇಂಟೆನೆನ್ಸ್ ಇನ್ನು ಹೇಗೆ ಮಾಡಬೇಕು ನೀವು ನೋಡಿ, ಇದೆಂತ ಹೊಗೆ ಹಾಕಿದ್.
ಬೆಳಿಗ್ಗೆ ಮಾರ್ನಿಂಗ್ ನಾನು ಮಲ್ಲಿಗೆ ಗಿಡಕ್ಕೆ ಹೋದಾಗ ಖುಷಿ ಆಯಿತು ನೋಡಿ. ಒಂಥರ ಚಂದ ಕಾಣಿಸಿತ್ತು ನಮ್ಮ ಮಲ್ಲಿಗೆ ಗಿಡ ಚಿಗುರಿ ಚಿಗುರಿ. ಅದಕ್ಕೋಸ್ಕರ ಸ್ವಲ್ಪ ಬೆಳಿಗ್ಗೆದ್ದು ನಾನು ವೀಡಿಯೋ ಮಾಡಿದೆ. ಮೊಗ್ಗೆಲ್ಲ ಬಂದುಂಟಲ್ಲ, ಈಗ ಚಳಿಗೆ ಸ್ವಲ್ಪ ಚಿಕ್ಕ ಚಿಕ್ಕ ಮೊಗ್ಗು, ಬಟ್ ನಾನು ಹೋಗುವ ಸ್ವಲ್ಪ ಒಂದು 7:30 ಹಾಗೆ ಆಗಿದೆ. ದೊಡ್ಡ ದೊಡ್ಡದಾಗಿತ್ತು ಸ್ವಲ್ಪ ಸೂರ್ಯನ ಕಿರಣ ಎಲ್ಲ ಬಿದ್ದು. ಮತ್ತು ಹನಿ ಹನಿ ಇತ್ತಲ್ಲ, ಸೊ ಹಾಗಾಗಿ ನೋಡುವಾಗ ಖುಷಿಯಾಗಿ ಕಾಣ್ತದೆ, ಚಂದ ಕಾಣ್ತದೆ ಕೂಡ ಚಿಗುರು ಚಿಗುರು ಒಡೆದು. ಬೆಳಿಗ್ಗೆ ಅದರದ್ದು ಹನಿ ಕೆಳಗೆ ಹಾಕಬೇಕೋಸ್ಕರ ಸ್ವಲ್ಪ ಸಿಂಪಡಿಸ್ತಾರೆ ನೀರು. ಇನ್ನು ಚಳಿಗಾಲದಲ್ಲಿ ಬೇಸಿಗೆಗಾಲದಲ್ಲಿ ಹೆಚ್ಚಾಗಿ ಇದು ಇಂಪಾರ್ಟೆಂಟ್, ಇಲ್ಲಾಂದರೆ ಹನಿ ನಿಂತು ಕೆಲವೊಮ್ಮೆ ಹುಳ ಆಗುವಂಥದ್ದು ಇರ್ತದೆ, ಅದಕ್ಕೋಸ್ಕರ. ಎಲ್ಲ ಆದಮೇಲೆ ಹೂ ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಕೆಲವು ಮೊದಲನೇ ದಿವಸ ನಮ್ಮ ಅಪ್ಪ ಕೊಯ್ದಿದ್ರು, ಆದರೆ ಕೆಲವು ಉಳಿದಿತ್ತು ಹೂವೆಲ್ಲ, ಮತ್ತು ಅರಳು ಕೂಡ ಸಿಕ್ಕಿತು. ಇಲ್ಲಿ ಅಷ್ಟು ಆಗುದಿಲ್ಲ ನಮ್ಗೆ ಈಗ. ಅಲ್ಲಿ ಆದರೆ ಕೆಳಗೆ ಆಗ್ತಾ ಉಂಟು ಸ್ವಲ್ಪ ಗಿಡ, ಒಂದು 200 300 400 ಅಲ್ಲಿ ಕೆಳಗೆ ಆಗ್ತಾ ಉಂಟು. ಇಲ್ಲಿ ಈಗ ಬುಡ ಬಿಡಿಸಿದಷ್ಟೇ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ನಿಧಾನ ಈಗ ಹಿಡಿತಾ ಉಂಟು. ಚಿಗುರಿದೆ ನೋಡಿ ಎಷ್ಟು ಚಂದ ಕಾಣ್ತದೆ ನಿಮಗೆ. ಅದು ಲೈಟ್ ಗ್ರೀನ್ ಕಾಣ್ತದೆ, ಅದು ಚಿಗುರಿದ ಎಲೆಗಳು. ತುಂಬ ಡಾರ್ಕ್ ಗ್ರೀನ್ ಕಾಣಿದ್ರೆ ಅದು ಉದುರು ಹೋಗುವಂಥದ್ದು ಮೊದಲಿನದ್ದು ಗಿಡಗಳು. ಸೊ ನೋಡುವಾಗ ಖುಷಿ ಆಗ್ತದೆ, ಚಿಗುರ್ತಾ ಉಂಟು, ನಾವೆಲ್ಲ ಬುಡ ಬಿಡಿಸಿದೇವಲ್ಲ ಹಾಗಾಗಿ. ನಿಮಗೆ ಚಿಗುರು ಕಾಣ್ತಾ ಇರ್ಬೋದು ನೋಡಿ, ಅಲ್ಲಿ ಚಿಗುರು ಉಂಟಲ್ಲ, ಅದರಲ್ಲಿ ಚಿಗುರ್ತಾ ಉಂಟು ಈಗ. ಹೀಗೆ ನೀವು ಮಾಡಿದರೆ ಉಂಟಲ್ಲ, ಬುಡ ಬಿಡಿಸಿದರೆ ಗ್ಯಾರಂಟಿಯಾಗಿ ಚಿಗುರ್ತದೆ. ಇನ್ನದು ಚಿಗುರ್ಲಬೇಕು, ಅದು ಇಂಪಾರ್ಟೆಂಟ್. ಸೊ ಅಲ್ಲಿದ್ದು ಅಪ್ಪ ಕೊಯ್ಕೊಂಡು ಬಂದರೆ ಇಷ್ಟಿತ್ತು ನೋಡಿ ಅಲ್ಲಿದ್ದು. ಮತ್ತು ನಾನು ಸಹ ಇಲ್ಲಿದ್ದು ಕೊಯ್ಕೊಂಡು ಬಂದೆ. ಇಲ್ಲಿ ಅಷ್ಟಿಲ್ಲ, ಈಚೆ ಸೈಡು ಸ್ವಲ್ಪ ಒಂದು 200 ಹೂ ಸಿಗ್ಬೋದೇನೋ, ಒಟ್ಟು ಒಂದು 500 ಆಗ್ಬೋದು ಅಷ್ಟೇ. ಮತ್ತು ಎಲ್ಲ ಸೇರಿ ಇಬ್ಬರು, ನಾನು ಮತ್ತು ಅಪ್ಪ ಕಟ್ಟಿದ್ದೇವೆ ಇಬ್ಬರು ಸಹ. ಮತ್ತು ಅದು 10 ಗಂಟೆ ಒಳಗೆ ಕೊಡಬೇಕು. ಈಗ ಬೇಗ ಆಗ್ತದೆ ಹೂವು, 8:30ಗೆ ಹಾಗೆ ಮುಗೀತದೆ ನಮಗೆ. ಹೂವು ಸಹ ಇಲ್ಲ ಅಲ್ಲಿ, ಯಾರಿಗೆ ಸಹ ಇಲ್ಲ ಈಗ. ರೇಟ್ ಉಂಟಲ್ಲ 1800 ಹಾಗೆ ಉಂಟು. ಮತ್ತು ಇದರಲ್ಲಿ ಕೆಲವು ಹೂಗಳಿರ್ತವೆ ನೋಡಿ, ಇದು ಚಿಟ್ಟೆ ಹಿಡಿದಿರುವಂಥದ್ದು, ಹುಳ ಹಿಂದಿರುವಂಥದ್ದು ಒಂದು ಹೂಗಳಿರ್ತವೆ. ಇದೆಲ್ಲ ಪ್ರಾಬ್ಲಮ್ಸ್ ನಿಮ್ಗೆ ಹೆಚ್ಚಾಗಿ ಸೂರ್ಯನ ಕಿರಣ ಬೀಳದಿರುವುದರಿಂದ, ಹಾಗಾದರೆ ಮತ್ತು ಕಡಲೆ ಹಿಂಡಿ ಅದಕ್ಕೆ ಫಲವತ್ತತೆ ಸರಿಯಾಗಿ ಸಿಗದಿರುವುದರಿಂದೆಲ್ಲ ಆಗಿರುವಂಥದ್ದು ಹೂಗಳು. ಹೆಚ್ಚಾಗಿಲ್ಲ ನಮ್ಮ ಹತ್ರ, ಒಂದೆರಡು ಸಿಗ್ತವೆ ಅಷ್ಟೇ. ನಾವು ಹೆಚ್ಚಾಗಿ ಹಾಕ್ತಾ ಇರ್ತೇವಲ್ಲ, ನೀರೆಲ್ಲ ಸರಿ ಬಿಡ್ತಾ ಇರ್ತಾರೆ ನಮ್ಮ ಅಪ್ಪ ಕೂಡ.
ಆಫ್ಟರ್ನೂನ್ ಎವ್ರಿವನ್, ಹೇಗಿದ್ರೆ ಎಲ್ಲರೂ? ಸೌಖ್ಯ ಇದ್ರೆ ಅಂತ ಅನ್ಕೊಳ್ತೇನೆ. This is Coastal Queen Vlogs. Welcome back to my channel. So ಇವತ್ತು ನಾನು ಆಫ್ಟರ್ನೂನ್ ಎಲ್ಲ ಕೆಲಸ, ಬೆಳಿಗ್ಗೆದೆಲ್ಲ ಹಟ್ಟಿದ ಕೆಲಸ ಎಲ್ಲ ಆದಮೇಲೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಂದರೆ ಜಸ್ಟ್ ನಿಮ್ಗೆ ಇನ್ಫಾರ್ಮೇಷನ್ ಕೊಡುವ ಅಂತ. ಮಲ್ಲಿಗೆ ಗಿಡವನ್ನು ಮೇಂಟೆನೆನ್ಸ್ ಇನ್ನೂ ಹೇಗೆ ಮಾಡಬೇಕು ನೀವು. ಮಳೆಗಾಲದಲ್ಲಿ ನೀರಿತ್ತು, ಅದೆಲ್ಲ ಆಯಿತು. ಬಟ್ ಇನ್ನು ಮುಂದೆ ನೀವು ಮಾಡಬೇಕಾಗಿರುವಂಥ ಕೆಲ important things jasmine ಗಿಡಕ್ಕೆ, ಇದನ್ನು ನೀವು ಖಂಡಿತವಾಗ್ಲೂ ಮಾಡ್ತಾ ಇರಬೇಕಾಗ್ತದೆ ಇನ್ನು ಮಳೆಗಾಲ ಸ್ಟಾರ್ಟ್ ಆಗುವ ತನಕ. ಸೊ ಅದಕ್ಕೋಸ್ಕರ ಒಂದು ನಿಮಗೆ ನಾನು ಹೇಗೆ ಮೇಂಟೆನೆನ್ಸ್ ಮಾಡ್ತೇವೆ, ನಾನು ಮತ್ತು ಅಮ್ಮ ಹೇಗೆ ಮೇಂಟೆನೆನ್ಸ್ ಮಾಡ್ತೇವೆ, ಅದನ್ನು ನಾನು ನಿಮಗೆ ತೋರಿಸ್ತಿದ್ದೇನೆ. ನೀವು ಹಾಗೆ ಮಾಡೋದಿದ್ರೆ ಫಾಲೋ ಮಾಡ್ಬೋದು. ಸೊ ಹಾಗಾದರೆ ತುಂಬ ಟೈಮ್ ತಗೊಳ್ಳೋದು ಬೇಡ, ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. Let's go.
ಮಧ್ಯಾಹ್ನದ ಹೊತ್ತಿಗೆ ಯಾಕೆ ಸ್ಟಾರ್ಟ್ ಮಾಡಿದ್ರೆ, ಬೆಳಿಗ್ಗೆ ಯಾವಾಗ ಬಿಸಿಲು ಬೀಳ್ತದೆ, ಹೇಗೆ ಎಲ್ಲಿಗೆ ಅಂತ ಈ ಟೈಮಲ್ಲಿ ಗೊತ್ತಾಗ್ತದೆ. ನೋಡಿ, ಹರಿವೆ ನೋಡಿ ಬೇಕಾದರೆ ಈ ಸೈಡಲ್ಲಿ ನೋಡಿ, ಬಿಸಿಲು ಬೀಳದ ಟೈಮ್ ಸೈಡಲ್ಲಿ ಚಿಕ್ಕ ಚಿಕ್ಕದುಂಟು. ಆಚೆ ನೋಡಿ ಬಿಸಿಲು ಬೀಳುವ, ಬೆಳಿಗ್ಗೆ ಬಿಸಿಲು ಬೀಳ್ತದಲ್ಲ, ಆಚೆ ದೊಡ್ಡದಾಗ್ತವೆ. ಅದಕ್ಕೋಸ್ಕರ ಮಲ್ಲಿಗೆ ಗಿಡಕ್ಕೆ ಬಿಸಿಲು ಬೀಳಬೇಕು ಅಂತ
ಇಂಪಾರ್ಟೆಂಟ್. ಗಿಡ ನಡುವಾಗ ಉಂಟಲ್ಲ, ಮಲ್ಲಿಗೆ ಗಿಡ ಬಿಸಿಲು ಬೀಳುವ ಜಾಗದಲ್ಲಿ ನೆಡಬೇಕು. ಸೂರ್ಯನ ಕಿರಣ ಗಿಡಗಳಿಗೆ ಬೀಳಲೇಬೇಕು. ಹೆಚ್ಚಾಗಿ ಹುಳ ಹಿಡೀಲಿಕ್ಕೆ ಕಾರಣವೇ ಸೂರ್ಯನ ಕಿರಣ ಬೀಳುವುದಿಲ್ಲ, ನೆರಳು. ನಮ್ಮಲ್ಲಿ ಈಗ ಅದು ಕೆಳಗೆ ಎಲ್ಲ ನಾನು ತೋರಿಸ್ತಿಲ್ಲ, ಅಲ್ಲಿ ನೆರಳು ಕೆಳಗೆ ಉಂಟು ಗಿಡ, ಅವುಗಳಿಗೆ ನೆರಳು ಬಂದಿದೆ ಎಲ್ಲ. ನಮ್ಮ ತಂದೆ ಸೈಡ್ ಸೈಡಲ್ಲಿ ಉಂಟಲ್ಲ ಈ ಬಾಳೆದು ಗಿಡ ಎಲ್ಲ ನಟ್ಟುಂಟು, ಅದು ನೆರಳು ಬರುವ ಹಾಗೆ ಆಗಿದೆ. ಮೊದಲೆಲ್ಲ ಬೀಳ್ತಿತ್ತು, ಬಿಸಿಲು ಬೀಳ್ತಿತ್ತು, ಸೊ ಒಳ್ಳೆ ಹೂವು ಆಗ್ತಿತ್ತು. ಈಗ ನೆರಳು ಬಿದ್ದು ಉಂಟಲ್ಲ. ಬಟ್ ನಮ್ಮ ಅಮ್ಮ ಹಿಂಡಿ ಹಾಕ್ತಿದ್ದಾರೆ, ಕಡಲೆ ಹಿಟ್ಟಿನ ಹಿಂಡಿ, ಹಾಗಾಗಿ ಅವುಗಳು ಜೀವ ಉಂಟು ಇನ್ನೂ ಸಹ. ಅಲ್ಲಿ ನೆರಳುಗಿಂತ ನಿಮ್ಗೆ ಬಿಸಿಲು ಬಿದ್ದರೆ ಅವುಗಳಿಗೆ ಹೆಲ್ದಿ ಯಾವತ್ತಿದ್ರು. ಸೊ ಅದು ನೀವು ಇಂಪಾರ್ಟೆಂಟ್ ನೋಡಲೇಬೇಕು.
ಈ ಸೈಡ್ ಇದ್ದು ಗಿಡಕ್ಕೆ ನೋಡಿ, ಇದು ಬೆಳಿಗ್ಗೆ ನೆರಳು ಇರ್ತದೆ, ಮಧ್ಯಾಹ್ನ ಹೊತ್ತಿಗೆ ಒಳ್ಳೆ ಬಿಸಿಲು ಬೀಳ್ತದೆ. ಮಿಡ್ಲಿಗೆ ಬಂದಾಗ ಸೂರ್ಯ ಇಲ್ಲಿ ಬಿಸಿಲು ಬೀಳ್ತದೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಜೀವ ಉಂಟು. ಅದಕ್ಕೆ ನಾವು ಬುಡ ಎಲ್ಲ ಬಿಡಿಸಿದ್ದು. ಮತ್ತು ಈಚೆ ಎಲ್ಲ ಸ್ವಲ್ಪ ನಮ್ಮದು ಇದುಂಟು. ಮತ್ತು ಈ ಕೆಂಪು ಮಣ್ಣು ಉಂಟಲ್ಲ, ನಾವೆಲ್ಲ ಹಾಕಿದ್ದು ಮೊನ್ನೆ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ಮೊದಲನೇ ವಿಡಿಯೋದಲ್ಲಿ. ಈಗ ನೋಡಿ ಎಲೆ ಎಲ್ಲ ಉದುರಿ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ಗ್ರೀನ್ ಒಂಥರ ಲೈಟ್ ಗ್ರೀನ್ ಬಂದಿದೆ. ಸೊ ಹಾಗಾಗಿ ಮತ್ತು ನಿಮಗಿದು ಕೆಳಗೆ ಗಿಡ ಇರುವುದು ನಾನು ಹೇಳಿದೆಲ್ಲ 20 ಗಿಡ ಉಂಟು, ದೊಡ್ಡ ದೊಡ್ಡದು. ಇದಕ್ಕೆ ಒಂದು 20 ನನ್ನ ವರ್ಷ ಆಯಿತು, 26 ವರ್ಷ ಆಯಿತು. ಯಾಕಂದರೆ ಅದಕ್ಕಿಂತ ಮುಂಚೆ ನಟ್ಟಿದ್ರೆ ಅಂತ ಒಂದು 2 ವರ್ಷ ಮೊದಲು ನಾನು ಹುಟ್ಟಿಗಿಂತ. ಸೊ ಇದು ಗಿಡಗಳು ದೊಡ್ಡ ದೊಡ್ಡವಿದ್ದವು, ಆಗ ಹೂವು ಎಂತ ಆಗ್ತಿತ್ತು, ಒಂದು 10 ಚೆಂಡು 12 ಚೆಂಡು ಹಾಗೆ ಆಗ್ತಿತ್ತು. ಈಗ ಈ ಸೈಡಿದುಂಟು, ಆ ಸೈಡಿದ್ದು ನಾವು ತೆಗ್ದೇವೆ. ಇದು ಕೂಡ ನೋಡಿ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಮೊಗ್ಗು ಒಳ್ಳೆ ಹಿಡಿತದೆ. ಇದು ಮೊದಲನೆಯದು ಗಿಡ, ಇದಕ್ಕೆಲ್ಲ ಬಹಳ ಆರೈಕೆ ಮಾಡಿದ್ದಾರೆ ನಮ್ಮಮ್ಮ ಎಲ್ಲ. ಇದು ನೋಡಿ ನನ್ನ ವರ್ಷ ಆಯ್ತು ಇದಕ್ಕೆ. ಇದು ದೊಡ್ಡ ಗಿಡ,
ಒಳ್ಳೆ ಮೊಗ್ಗು ಹಿಡಿತದೆ ಇಷ್ಟು ವರ್ಷ ಆದರೂ. ಈಚೆ ಸೈಡಿದ್ದು ನಾವು ತೆಗೆದೆಲ್ಲ ಅಲ್ಲಿ ಕೆಲವು ಗಿಡ ಹಾಳಾಗಿತ್ತು, ಅದನ್ನೆಲ್ಲ ತೆಗೆದು ನಾವು ಅಲ್ಲಿ ನೆಟ್ಟು ದೊಡ್ಡ ದೊಡ್ಡ ಗಿಡ ಇತ್ತಲ್ಲ ಅದೇ ಇಲ್ಲಿಂದ ನಾವು ತೆಗೆದು ನೆಟ್ಟದ್ದು. ಇಲ್ಲಿ ಒಳ್ಳೆ ಚಿಗುರಿ ಉಂಟು ನೋಡಿ, ಅದು ಲೈಟ್ ಗ್ರೀನ್ ಕಾಣ್ತಾ ಉಂಟಲ್ಲ, ಇಲ್ಲಿ ಕೂಡ ಚಿಗುರಿದೆ. ಇಲ್ಲಿ ಮಾತ್ರ ಹುಲ್ಲು ಜಾಸ್ತಿ ಇದೆ. ಇಲ್ಲಿ ಅಪ್ಪ ಎಲ್ಲ ನೆಟ್ಟಿದ್ದಾರೆ ನೋಡಿ ಬಾಳೆ ಗಿಡಗಳು, ಇವುಗಳೇ ಅರ್ಧ ಇವುಗಳನ್ನು ಹಾಳು ಮಾಡಿದ್ದು. ಮತ್ತೆ ಇದರಲ್ಲಿ ನಾವು ಡ್ರಮ್ಮಲ್ಲಿ ನೀರು ತುಂಬಿಸಿರ್ತೇವೆ ಬೆಳಿಗ್ಗೆ ನೀರು ಸಿಂಪಡಿಸಲಿಕ್ಕೋಸ್ಕರ.
ಗೊತ್ತುಂಟ ತೂ ನೋಡಿ, ಇದು ಎಂತ ಹೊಗೆ ಹಾಕಿದ್ದು, ಇದು ತೂಟನ ಅಂತ ಹೇಳ್ತಾರೆ. ಈಗ ಮಲ್ಲಿಗೆ ಗಿಡಕ್ಕೆಲ್ಲ ಹಾಕ್ಲಿಕ್ಕೆ ಉಂಟಲ್ಲ, ಅದಕ್ಕೋಸ್ಕರ ಹಾಕಿದ್ದಾರೆ ಅಮ್ಮ ಗೊಬ್ಬರ ಎಲ್ಲ. ಇಲ್ಲಿ ನಾವು ದನ ಕಟ್ತೇವಲ್ಲ, ಇಲ್ಲಿ ದನ ಕಟ್ಟುವಾಗ ಎಲ್ಲ ಅದ್ರದ್ದು ಸಗಣಿಯನ್ನು ಬಿಸಿಲಲ್ಲಿ ಒಣಗಿದ ಮೇಲೆ ಅದಕ್ಕೆ ಈಗ ಬೆಂಕಿ ಕೊಟ್ಟಿದ್ದಾರೆ. ತುಂಬ ಸುಟ್ಟಾದ್ಮೇಲೆ ಮತ್ತೆ ಬ್ಲ್ಯಾಕ್ ಕಲರ್ಗೆ ಬರ್ತದೆ ತೂಟನ. ಅದನ್ನು ಈ ಟೈಮಲ್ಲಿ ಇನ್ನು ಹಾಕಲಿಕ್ಕೆ ಸ್ಟಾರ್ಟ್ ಮಾಡುದು. ಇನ್ನು ಮಾಡಿದರೆ ಒಳ್ಳೆಯದು. ಇನ್ನು ಮಳೆಗಾಲ, ಮಳೆ ಎಲ್ಲ ಕಮ್ಮಿ ಅಲ್ಲ, ಇನ್ನು ಬೇಸಿಗೆಗಾಲ ಚಳಿಗಾಲ ಅಲ್ಲ, ಸೊ ಹಾಗಾಗಿ ಈ ಟೈಮಲ್ಲಿ ಹಾಕ್ತಾ ಇರಬೇಕು ಇನ್ನು, ಇಲ್ಲದ್ರೆ ಮತ್ತೆ ನೀರು ಕೊಡ್ತಾ ಇರಬೇಕು ಇನ್ನು ಮಲ್ಲಿಗೆ ಗಿಡಕ್ಕೆ, ಇಲ್ಲಾಂದರೆ ಕಷ್ಟ ಆಗ್ತದೆ, ಅವುಗಳೆಲ್ಲ ಉದುರಿ ಹಾಳಾಗಿ ಹೋಗ್ತವೆ. ಅದಕ್ಕೋಸ್ಕರ.
ಅಮ್ಮ ಇನ್ನು ಸ್ಟಾರ್ಟ್ ಮಾಡಿದ್ರು ಕಡಲೆ ಹಿಟ್ಟಿನ ಹಿಂಡಿ. ಅದನ್ನು ಮೊನ್ನೆ ಹಾಕಿ ನೆನೆಸಿಟ್ಟಿದ್ರು, ಇದನ್ನು ಇವತ್ತು ತಿರುಗಿಸಿ ತಿರುಗಿಸಿ ದಪ್ಪ ಉಂಟು ನೋಡಿ. ಅದಕ್ಕೆ ಇನ್ನು ಸರಿ ನೀರೆಲ್ಲ ಹಾಕಿ ಅದನ್ನು ಮತ್ತೆ ಗಿಡಕ್ಕೆ ಹಾಕ್ತಾರೆ. ಎರಡು ಪಾಲ್ ಮಾಡ್ತಾರೆ, ಯಾಕಂದ್ರೆ ಇಲ್ಲಿಗೆ ಸಾಗಬೇಕು ಸ್ವಲ್ಪ, ಅಲ್ಲಿ ಅದು ಮನೆ ಎದುರು ಉಂಟಲ್ಲ ಅದಕ್ಕೆ ಎರಡು ಪಾಲು, ಅದಕ್ಕೋಸ್ಕರ. ಮತ್ತೆ ಹಳೆ ಗಿಡಕ್ಕೆಲ್ಲ ಹಾಕಿದ್ರು ಮೊದಲೇ. ಸೊ ಅದಕ್ಕೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತಾರೆ ನೋಡಿ, ಒಂದೊಂದು ಸಣ್ಣ ಬಾಲ್ದಿಯಲ್ಲಿ ಒಂದು ಬಾಲ್ದಿಯಷ್ಟು ನೀರು ಕೂಡ ಆ್ಯಡ್ ಮಾಡ್ತಾರೆ. ಮತ್ತು ಅದಕ್ಕೆ ನಾನು ಮೊನ್ನೆ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ಆ್ಯನಿಮೀಲ್ ಅಂತ ಒಂದು ಆರ್ಗ್ಯಾನಿಕ್ ಗೊಬ್ಬರವನ್ನು ಅದನ್ನು ಕೂಡ ಆ್ಯಡ್ ಮಾಡ್ತಾರೆ.
ಪೂರ ಒಂಜೈತಿ ಅವೇನು ಹುಡ್ಕೊಂಡು ಎಂಚ.
ಇದು ಚೇಂಜ್ ಮಾಡ್ತಾರೆ ಅಂತ ಹೇಳ್ತಿದ್ರು ಅಮ್ಮ, ಅದು ತರಕಾರಿಗಳಿಗೆಲ್ಲ ಹಾಕ್ತಾರೆ, ಅದಕ್ಕೋಸ್ಕರ. ಇನ್ನು ಮಲ್ಲಿಗೆ ಗಿಡಕ್ಕೆ ಮಾತ್ರ ಹಾಕುವಂಥದ್ದನ್ನು ತರಬೇಕು ಅಂತ.
ಶುಂಠಿ ತರಕಾರಿಗೆ.
ಮತ್ತೆ ಸಂಜೆ ಹೊತ್ತಿಗೆ ಅಮ್ಮ ಎಲ್ಲ ನೋಡಿ ಎಲ್ಲ ಕೆಲಸ ಆದಮೇಲೆ ಸಂಜೆ ಹೊತ್ತಿಗೆ ಅದು ಅಷ್ಟು ನೆನೆಸಿಡಿದ ಮೇಲೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಗಿಡಕ್ಕೆ. ಒಂದೊಂದು ಗಿಡಕ್ಕೆ ಒಂದೊಂದು ಬಾಲ್ದಿಯಷ್ಟು ಸಣ್ಣ ಬಾಲ್ದಿಯಲ್ಲಿ ಹಾಕ್ತಾರೆ. ಒಂದು 8 ಟಿನ್ನಷ್ಟು ಅದರಲ್ಲಿ ಹಿಡಿಬೋದು ಆ ಬಾಲ್ದಿಯಲ್ಲಿ ಅಷ್ಟು ಹಾಕ್ತಿರ್ತಾರೆ. ಒಂದೊಂದು ಅಷ್ಟು ಬೇಕಾಗ್ತದೆ, ಇಲ್ಲದ್ರೆ ಅದು ವೇಸ್ಟ್ ಅಷ್ಟು ಸಹ ಇಲ್ಲದಿದ್ದರೆ. ಹಾಕಿ ಆಯಿತು ಹಿಂಡಿ ನೀರು. ಹಾಗೆ ಕೆಲವು ಗಿಡ ಉಂಟು, ಒಂದು 20 ಗಿಡ, ಅದಕ್ಕೆ ನೆಕ್ಸ್ಟ್ ಸರ್ತಿ ಹಾಕ್ತಾರೆ. ಮೊನ್ನೆ ಒಮ್ಮೆ ಹಾಕಿದ್ರು, ಇದಕ್ಕೆ ಹಾಕಿರಲಿಲ್ಲ. ಸೊ ಈ ಸೈಡ್ ಇದು ಹಾಕಿದ್ದು ಇವತ್ತು, ನಾಡ್ದು ಅದಕ್ಕೆ ಹಾಕ್ತಾರೆ. ಈಗ ಹಾಕಲಿಕ್ಕೆ ತಂದಿದ್ದಾರೆ ಹಿಂಡಿಯನ್ನು. ಸೊ ನೋಡಿದ್ರಲ್ಲ ಹೇಗೆಲ್ಲ ಅಮ್ಮ ಪ್ರಿಪೇರ್ ಮಾಡ್ತಾರೆ. ಇದನ್ನು ನೀವು ಕಂಟಿನ್ಯೂ ಆಗಿ ಹೀಗೆ ಮಾಡ್ತಾ ಇರ್ತಾರೆ. ಬೆಳಿಗ್ಗೆ ನೀರಂತೂ ನಾವು ಬೆಳಿಗ್ಗೆ ಡೈಲಿ. ಓಕೆ, ಚಳಿಗೆ ಇನ್ನು ಮಳೆ ಬರುವ ತನಕ ಹಾಗೆ ಸಿಂಪಡಿಸ್ತಾ ಇರ್ತೇವೆ. ಮತ್ತೆ ನೀರು ಕೂಡ ಬಿಡ್ತಾ ಇರ್ತೇವೆ. ಈಗ ಹಿಂಡಿ ನೀರು ಹಾಕಿದ್ರಲ್ಲ, ಅಪ್ಪ ಅದರ ಮೇಲೆ ನೀರು ಬಿಡ್ತಾರೆ, ಕೆಳಗೆ ಹೋಗಿದ್ದಾರೆ ಈಗ, ಮತ್ತೆ ಬಿಡ್ತಾರೆ. ಸೊ ನಿಮಗೆ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಫಾಲೋ ಮಾಡಿ. ಹೆಲ್ದಿ ಆಗಿರ್ತವೆ ಗಿಡಗಳು ಕೂಡ. ಸೊ ಏನು ಪ್ರಾಬ್ಲಮ್ಸ್ ಬರೋದಿಲ್ಲ, ನ್ಯಾಚುರಲ್ಸ್ ಎಲ್ಲ, ಏನು ಕೆಮಿಕಲ್ಸ್ ಯಾವುದಿಲ್ಲ. ಇನ್ನು ಕೆಲವೊಂದು 10 ಗಿಡ ನಡುವ ಆಲೋಚನೆಯಲ್ಲಿ ಇದ್ದೇವೆ. ಈ ಸಲ ಮಳೆಗಾಲದಲ್ಲಿ ನೋಡಬೇಕು. It's very difficult to maintain the jasmineflowerplants. Okay, ತಿಂಗಳಿಗೆ ತಿಂಗಳಿಗೆ ಅವುಗಳಿಗೆ ಹಿಂಡಿ, ಕಡಲೆ ಹಿಟ್ಟಿನ ಹಿಂಡಿ ಮತ್ತು ನೀರು ಬಿಡ್ತಾ ಇರಬೇಕು. ಇನ್ನು ಅದಾದಮೇಲೆ ಗೊಬ್ಬರ ಮತ್ತು ಅದರದ್ದು ಕಾಂಡ ಎಲ್ಲ ಸ್ವಲ್ಪ ಬಿಡಿಸ್ತಾ ಇರಬೇಕು, ದಿವಾಸಲು ನೋಡ್ತಾ ಇರಬೇಕು. ಈ ಕೋಳಿಗಳು ಹೋಗದ ಹಾಗೆ, ಅದನ್ನು ಬಿಡಿಸದ ಹಾಗೆ ಎಲ್ಲ ನೋಡಬೇಕು. Final, I am very happy to say that my home is running from that jasmineflowerfarms only. ನನ್ನ ಮಲ್ಲಿಗೆ ಗಿಡದಿಂದಲೇ ನನ್ನ ಮನೆ ನಡೆಸ್ತಾ ಉಂಟು. ಸೊ ನಾನು ಕೂಡ ಸ್ವಲ್ಪ ಖರ್ಚು ಹಾಕ್ತಾ ಇರ್ತೇನೆ ಅದಕ್ಕೆ. ಕಡಲೆ ಹಿಟ್ಟಿನ ಹಿಂಡಿ ತರುದಿರ್ಬೋದು, ಅದನ್ನು ನಾನು ಹಾಕ್ತಾ ಇರ್ತೇನೆ. ಬಟ್ ಅದರಿಂದಲೇ, ಯಾಕಂದರೆ ಅವರು ಅಷ್ಟು ಚಾಕ್ರಿ ಮಾಡ್ತಾರೆ ಅದರದ್ದು, ಬಿಡುವುದಿಲ್ಲ ಅದನ್ನು ಅವರು. ಇನ್ನೂ ಸಹ 10 ಗಿಡ ನಡಬೇಕಂತೆ ಅವರಿಗೆ. ಚಿಕ್ಕಂದಿನಲ್ಲಿ ಸಹ ಅವರಿಗೆ ಮಲ್ಲಿಗೆ ಗಿಡ ಇತ್ತು ಅವರ ತಾಯಿ ಮನೇಲಿ ಸಹ. ಹಾಗಾಗಿ ಅವರು ತುಂಬ ಇಂಟ್ರೆಸ್ಟೆಡ್. ಮತ್ತು ನನಗೆ ಕೂಡ ಅದ್ರ ಇಂಟ್ರೆಸ್ಟ್ ಬಂದಿದೆ. ನಡ್ಬೇಕು. ನೀವು ಹಾಗೆ ಹಾಕಿದರೆ ಅದಕ್ಕೆ ಹೂ ಖಂಡಿತವಾಗ್ಲೂ ಆಗ್ತದೆ. ನೆಕ್ಸ್ಟ್ ಇಯರಿಂದ ಮಲ್ಲಿಗೆ ಗಿಡದ ಇನ್ನಷ್ಟು ಹೊಸ ವಿಷಯಗಳನ್ನು ನಾನು ತರ್ತೇನೆ. ಬೇರೆ ವಿಷಯಗಳು ಇನ್ನೂ ಸಹ ಉಂಟು ತಿಳಿಲಿಕ್ಕೆ. ನಾನಿಲ್ಲಿ ವಿಡಿಯೋ ಮುಗಿಸ್ತಿದ್ದೇನೆ. ನೀವು ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಹೊಸಬ್ರಾಗಿದ್ದರೆ ಚಾನೆಲ್ಗೆ subscribe ಮಾಡಿ, ಅಲ್ಲಿರುವ ಬೆಲ್ ಐಕಾನ್ ಬಟನ್ ಒತ್ತಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ID ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಫಾಲೋ ಮಾಡ್ಬೋದು ನೀವು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.